Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಡೇ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹಿಡ್ಕೊಂಡು ಇನ್ನೂ ಏನೂ ಕೆಲಸ ಇಲ್ಲ ಫ್ರೆಂಡ್ಸ. ಸ್ವಲ್ಪ ಎದ್ದಿದ್ದೆ ಲೇಟಾಗಿ, ಯಾಕನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ನಿನ್ನೆ ಹಿಡ್ಕೊಂಡು ಒಂದು ಸ್ವಲ್ಪ ಬೆನ್ನಾಗ ಉಸಿರು ಸಿಕ್ಕಂಗಾಗಿತ್ತು. ನಾವು ಉಸಿರು ಸಿಕ್ಕಂಗೆ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಹಿಂಗೆ ಬಗ್ಗಕ್ಕೆ ಹೇಳೋಕೆ ಕೂಡ ತ್ರಾಸ ಆಗ್ತದೆ. ಇವತ್ತು ಪರವಾಗಿಲ್ಲ ರೀ, ನಿನ್ನೆ ಹಿಡ್ಕೊಂಡು ಅದ್ರ ಸಲುವಾಗಿನೇ ನಿನ್ನೆ ನಾ ಯಾವುದೇ ರೀತಿ ಲಾಗ್ನು ಮಾಡಿಲ್ಲ ರೀ. ಆದ್ರೆ ಮೊನ್ನೆ ಲಾಗ್ನ ನಿನ್ನೆ ಅಪ್ಲೋಡ್ ಮಾಡೀನಿ ರೀ ಫ್ರೆಂಡ್ಸ. ನಿನ್ನೆ ಲಾಗ್ ಇರಲ್ಲ ಬಟ್ಟಿಗೆ ಇವತ್ತೊಂದು ರೆಸಿಪಿನ ಶೇರ್ ಮಾಡ್ಕೊಂಡೀನಿ, ಹೆಸ್ರು ಕಾಳಿನ ರೆಸಿಪಿ. ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ಅಥವಾ ನೋಡಿರಲಿಲ್ಲ ಅಂದರೆ ಚೆಕ್ ಮಾಡಿ, ನನ್ನ ಚಾನಲ್ದಾಗ ಹೋಗಿ ಚೆಕ್ ಮಾಡಿಕೊಡ್ರಿ. ಮಸ್ತಾಗಿರೋ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ರೆಸಿಪಿನ ಏನು ಮಾಡ್ತಾಯಿದ್ದೀನಿ ಅಂತ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ರೊಟ್ಟಿನ ಮಾಡ್ಲಾತೀನಿ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ನಮ್ಮ ಮನೆಯವ್ರು ಕೂಡ ಡಬ್ಬಿ ಮಾಡಿಲ್ರಿ, ನನಗೆ ಬೇಗ ಹೇಳೋಕೆ ಆಗಲ್ಲ ಬಟ್ಟಿ ಕೂಡ ಮಾಡೋಕ್ಕಾಗಲಿಲ್ಲ. ಹಾಗೆ ಒಂದು ಸ್ವಲ್ಪ ಮಳೆ ಕೂಡ ಬರ್ಲಾತ್ರ ಫ್ರೆಂಡ್ಸ. ವಾತಾವರಣ ಕೂಡ ತುಂಬಾ ಡೌನ್ ಇದೆ. ಅಂದ್ರೆ ಸ್ವಲ್ಪ ಬಿಸಿಲಿದ್ರೆ ಮನುಷ್ಯ ಹುರುಪಿರ್ತದ್ರಿ. ಈ ರೀತಿ ಮಳೆ ಮಾಡೋ ಆಯ್ತಂದ್ರೆ ಮನುಷ್ಯ ಕೂಡ ಮಬ್ಬಾಗಿ ಬಿಡ್ತದೆ. ಹಾಗೆ ನೋಡ್ರಿ, ಇವತ್ತಿನ ರೆಸಿಪಿ, ಇವತ್ತಿನ ಲಾಗು ಸ್ಟಾರ್ಟ್ ಮಾಡಮಂತ್ರಿ. ಏನೇನೆಲ್ಲ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಪ್ಪು ನಮ್ಮ ಅಪ್ಪು ನೋಡಿ ತೋರಿಸ್ತೀನಿ ನಿಮ್ಗೆ. ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಬ್ಲ್ಯಾಂಕೆಟ್ ಹಚ್ಕೊಂಡು ಹೆಂಗೆ ಮುಕ್ಕೊಡನ್ರಿ. ಶನಿವಾರ ಅದ್ರ ಫ್ರೆಂಡ್ಸ್, ಇವತ್ತು ಸ್ಕೂಲಿಗೆ ಹೋಗಿಲ್ಲ ನೋಡ್ರಿ. ನಮ್ಮ ಚಿನ್ನು ಮಕ್ಕೊಂಡನ್ರಿ. ಹಾಯ್ ಅಪ್ಪು, ಹಾಯ್ ಮಾಡ್ಲತ್ತಾರ ನಿನ್ನ ಫ್ರೆಂಡ್ಸ. ಯಾಕು? ಹಾಂ ಹಾಂ ಹಾಂ, ಕಾಣ್ಸಕತ್ತೈತಿ ಕಾಣ್ಸಕತ್ತೈತಿ, ಇಲ್ಲಿ ಕಾಣ್ಸಕತ್ತೈತಿ ನೋಡ್ರಿ. ನಮ್ಮ ಚಿನ್ನು ಯಾಕೋ ಗೊತ್ತಿಲ್ಲ, ಒಳಗಡೆ ಬಂದು ಬ್ಲ್ಯಾಂಕೆಟ್ ಹಚ್ಕೊಂಡು ಈ ರೀತಿ ಒಟ್ಟು ಆಟ ರೀ ಫ್ರೆಂಡ್ಸ್. ಒಂದು ಒಬ್ಬನೇ ಆಡ್ತಿರ್ತಾನ, ಏನ್ರ ಮಾಡ್ಕೊತ. ಯಾರು ಹುಡುಗರು ಇಲ್ಲಲ್ರಿ ಇಲ್ಲಿ. ತನಗೇನು ಮನ್ಸಿಗೆ ಬರ್ತದ ಮಾಡ್ಕೋತ ಕೂತ್ಬಿಡ್ತಾನೆ ನೋಡ್ರಿ. ಬೆಳಗ್ಗೆನೆ ಜಳಕ ಅದು ಮುಗಿಸಿ ಸ್ವಲ್ಪ ಹಾಲು ಗಿಲ್ ಕುಡೋದು. ಹಾಂ, ಇವತ್ತು ಸ್ಕೂಲ್ ಸುಟ್ಟಿ ರೀ. ಶನಿವಾರ ಮತ್ತು ರವಿವಾರ ಎರಡು ದಿನ ಸುಟ್ಟಿ ಅದಾವ್ರಿ. ಹಾಯ್. ಆಯ್ತು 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 ಆಯ್ತು, ನಾ ಹೋಗ್ತೀನಿ ನೋಡಿ, ಅಡುಗೆ ಮನೆ ಕೆಲಸ ಮಾಡ್ಬೇಕು ನಾ. ಹೋಲಿ ಬಂದ್ ಮಾಡಲಿ ಮೊಬೈಲ. ಹಾಂ, ಯಾಕ ಮತ್ತೆ ನೀ ಇಲ್ಲಿ ವಿಡಿಯೋ ಮಾಡ್ಕೊ ತಿಂದಿರ್ಲಿ.
ಇಲ್ಲಿ ನಿತ್ರ ಪೀ ಬಿಡಲ್ಲ, ಇಲ್ಲಿ ಪೀ ಬಿಡ್ತಿ. ಅಡುಗೆ ಕೆಲಸ ನೀ ಮಾಡ್ತಿ, ನೀ ದಪಾಟಿ ರೊಟ್ಟಿ ಮಾಡೋ, ನಾ ಪಲ್ಯ ಅನ್ನ ಸಾರು ಮಾಡ್ತೀನಿ ಅಪ್ಪು. ನೋಡ್ರಿ, ಅವ್ನ ಬಲ್ಲಿ ನಿಂದಿರ್ಬೇಕ್ರಿ. ಅವ್ನ ಮನಸ್ಸು ಬಂದಾಗ ಮಾತ್ರ ನಾವು ಅವ್ನ ಬಲ್ಲಿ ನಿಂದಿರ್ಬೇಕು. ಅಂದ್ರೆ ಪೀ ಬಿಡಲ್ಲ, ಇಲ್ಲಿಕ ಪೀ ಬಿಡ್ತೀನಿ ಅಂತ ಹೇಳ್ತಾನೆ ರೀ. ನೀವು ಸಣ್ಣವ್ರಿದ್ದಾಗ ಇದೇ ರೀತಿ ಮಾಡ್ತಿದ್ರಿಲ್ರಿ ಫ್ರೆಂಡ್ಸ? ಪಿ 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 ಅಂತೇಳಿ ಯಾರೇ ಹುಡುಗರ ಸಂಗಡ ಜಾಡ್ದಿವಿ ಅಥವಾ ಮನ್ಯಾಗ ಯಾರು ಏನ್ರ ಅಂದ್ರೆ ಅಂದ್ರೆ ನಾ ಮಾತಾಡಂಗಿಲ್ಲ, ಪೀ ಬಿಟ್ಟಿನಿ ಅಂತೇಳಿ. ನಮ್ಮ ಚಿನ್ನೂ ಹಾಗೆ ಮಾಡ್ತಾನೆ ರೀ, ನಾವು ಅದೇ ರೀತಿ ಮಾಡ್ತಿದ್ದೇವೆ ನೋಡ್ರಿ. ಮಳೆ ನೋಡ್ರಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗಿಬಿಟ್ಟದ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಆದರೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ರಿ. ಇದು ಜಾಳ್ಗೆ ಅದ ರೀ, ಅದ್ರಾಗ ಬೇರೆ ಮತ್ತೆ ಹೊರಗೆ ಒಂದು ಜಾಳ್ಗೆ ಅದ. ಜಿಡಿ ಜಿಡಿ ಅದ ರೀ, ಅಷ್ಟೇನು ಇದನ್ನು ಇಲ್ರಿ. ಎಲ್ಲ ಬಿಲ್ಡಿಂಗ್ಗಳು ಹನ್ಸ್ಗಟ್ಟವ್ರಿ ಎಕ್ಕಟ್ ಮಳೆ ಬಂದು ಪೂರ್ತಿ. ನೋಡ್ರಿ, ಈ ರೀತಿ ಜಿಡಿ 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 ಮಳೆ ಸ್ಟಾರ್ಟ್ ಅದ ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆನ ಸ್ಟಾರ್ಟ್ ಆಗಿಬಿಟ್ಟದ್ರಿ. ಯಾಕಪ್ಪ ನನ್ನ ಜೊತೆ ಯಾಕೆ ಪಿ? ನಿಮ್ಮ ಕಡೆ ಮಳೆ ಯಾವ ರೀತಿ ಅದಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಬಂದಾಳದಾಗಂತ್ರ ಮಳಿನೇ ಇಲ್ರಿ ಫ್ರೆಂಡ್ಸ. ಇದೇ ಮಳೆ ನಮ್ಮ ಬಂದಾಳಕ್ಕೆ ಯಾಕೆ ಹೋಗ್ಬಾರದ್ರಿ. ಬೆಳಗ್ಗೆ ಕೆಲಸ ಯಾವುದು ಕೂಡ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ಬರೀ ಚಹಾ ಮಾಡ್ಕೊಂಡು ಈಗ ಹಾಲು ಕೂಡ ಬಿಸಿ ಮಾಡಕ್ಕೆ ಇಟ್ಕೊಂಡು ನೋಡ್ರಿ. ಸ್ಟಾರ್ಟ್ ಅದ್ರಿ ಫ್ರೆಂಡ್ಸ.
ಹಾಗೆ ಈ ಸೈಡು ಗಿರಣಿಗೆ ಜೋಳ ಹಾಕಿರಿ ಫ್ರೆಂಡ್ಸ, ಜೋಳ ಬೀಸ್ತಾ ಇದೆ.
ಜೋಳ ಬಿಸ್ಲಾತೀನಿ.
ಜೋಳದ ಹಿಟ್ಟಿಲ್ರಿ, ಅದ್ರ ಸಲುವಾಗಿ ಜೋಳನ ಹಾಕ್ಕೊಂಡಿದ್ದೀನಿ.
ನೋಡ್ರಿ, ಹಿಟ್ಟೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು.
ಮನೆಯಲ್ಲಿ ಗಿರಣಿ ಇದ್ರೆ ತುಂಬಾ ಯೂಸ್ ಆಗುತ್ತೆ ರೀ. ಆದರೆ ಈ ರೀತಿ ಡಸ್ಟ್ ಬೀಳೋದು ನೋಡಿದ್ರೆ ಯಾಕಪ್ಪ ಗಿರಣಿ ಇದೆ ಅನಿಸ್ಬಿಡ್ತದೆ ನೋಡ್ರಿ. ಯಾಕಂದ್ರೆ ಗಿರಣಿ ಹಿಟ್ಟು ಬೀಸಿದ ಕೂಡಲೇ ತುಂಬಾ ಡಸ್ಟ್ ಆಗಿಬಿಡ್ತದೆ ಮನೆಯೆಲ್ಲ ನೋಡ್ರಿ, ಕಾಣಿಸ್ತಾ ಇದೆ ನಿಮ್ಗೆ. ಈ ರೀತಿ ಕೆಳಗಡೆ ಕೂಡ ಅಷ್ಟೇ ಹಿಟ್ಟು ಬಿದ್ದದ ನೋಡ್ರಿ. ಇದು ನೋಡ್ರಿ ಯಾವ ರೀತಿ ಅದ ಮಿನಿ ಬ್ರಷ್ ಹಾಗೆ ಮಿನಿ ಸುಪ್ಲಿ. ಗಿರಣಿ ಒಳಗಿಂದು ಏನೇ ಡಸ್ಟ್ ಇದ್ರೂ ಕೂಡ ಹಿಟ್ಟನ್ನ ಬಳ್ಕೊಳಕ್ಕೆ ಅಂದರೆ ತ ಕ್ಲೀನ್ ಮಾಡ್ಕೊಳ್ಳೋಕೆ ಈ ರೀತಿ ಗಿರಣಿ ತೊಗೊಂಡಾಗನೇ ಬಂದದ ನೋಡ್ರಿ ಅದು. ನೋಡಿ ಫ್ರೆಂಡ್ಸ, ಈಗ ಒಂದು ಎರಡು ಕೆ ಜಿ ಆಗುವಷ್ಟು ಅಕ್ಕಿ ಮತ್ತು ಜೋಳನ ಮಿಕ್ಸ್ ಮಾಡಿಕೊಂಡು ಎರಡು ಕೆ ಜಿ ಅದಾವೆ ರೀ. ಅಕ್ಕಿ ಸ್ವಲ್ಪ ಪ್ರಮಾಣದಾಗ ಅದಾವ, ಜೋಳ ಜಾಸ್ತಿ ಪ್ರಮಾಣದಾಗ ಅದಾವ. ನಾನೀಗ ದಪಾಟಿ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ ರೀ. ಇವತ್ತೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಲ್ರಿ ನಿಮ್ಮ ಜೊತೆ. ಆ ದಪಾಟಿ ಹಿಟ್ಟಿಗೆ ನೋಡಿರಿ ಅಕ್ಕಿ ಮತ್ತು ಜೋಳ ಕೂಡಿ ಎರಡು ಸೇರ್ ಎರಡು ಕೆ ಜಿ ಅದ ರೀ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ, ಅರ್ಧ ಬಟ್ಲು ಉದ್ದಿನಬೇಳೆ, ಅರ್ಧ ಬಟ್ಲು ಹವೇಜು, ಹಾಗೆ ಒಂದು ಸ್ವಲ್ಪ ಅಜ್ವಾನ, ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಬೆರಕಿ ರೊಟ್ಟಿನೂ ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಸೈಡು, ಹಾಗೆ ನಮ್ಮ ಕಡೆ ದಪಾಟಿ ರೊಟ್ಟಿನೂ ಅಂತಾರೆ. ಇದನ್ನು ಹಿಟ್ಟನ್ನ ರೆಡಿ ಮಾಡ್ಕೊಂಡ್ರೆ ಮಾತ್ರ ಟೇಸ್ಟ್ ಭಾರಿ ಬರ್ತಾವ್ರಿ ದಪಾಟಿಗೆ.
ನೋಡಿ ಫ್ರೆಂಡ್ಸ, ನಾನು ಗಿರಣಿ ಒಳಗೆ ಜೋಳ ಇದ್ವಲ್ರಿ, ಅದಕ್ಕೆ ನಾನು ಕಡಲೆ ಹಿಟ್ಟು ಮೊದಲೆಲ್ಲ ಜೋಳದ ಹಿಟ್ಟು ಬೀಸ್ಕೊಂಡೆ ರೀ. ಅದೇ ಉಳಿದಿರೋ ಜೋಳಕ್ಕೆ ಕಡಲೆಬೇಳೆ, ಹವೇಜು, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಉದ್ದಿನಬೇಳೆ, ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಮೆಂತೆ, ಹಾಗೆ ಒಂದೆರಡು ಸ್ಪೂನ್ ಆಗೋಷ್ಟು ಅಜವಾನ ಸೇರಿಸ್ಕೊಂಡು ಇದನ್ನೀಗ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಮ್ರಿ ಫ್ರೆಂಡ್ಸ. ಹಿಟ್ಟು ರೆಡಿ ಆಗೋಷ್ಟರಲ್ಲಿ ನಾನೊಂದು ನುಗ್ಗೆಕಾಯಿ ಗ್ರೇವಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಬೆಳ್ಳುಳ್ಳಿ, ಹಾಗೆ ಹುಣಸೆ ಹಣ್ಣು, ಬೆಲ್ಲ, ಕೊತ್ತಂಬರಿ, ಕರಿಬೇವು. ನಾನು ಅನ್ಬೋದು ನೀವು ನುಗ್ಗೆಕಾಯಿಗೆ ಈರುಳ್ಳಿನ ಹಾಕ್ತೀರಂತ. ನಾ ಈರುಳ್ಳಿ ಹಾಕಿ ಮಾಡಿದ್ರೆ ಫ್ರೆಂಡ್ಸ ಟೇಸ್ಟ್ ಆಗ್ತದೆ. ಅದಕ್ಕೆ ನೋಡಿರಿ, ಒಂದು ಮಿಕ್ಸಿ ಜಾರಿಗೆ ನಾನು ಶೇಂಗಾನ ಹುರಿದಿಟ್ಟಿರೋ ಶೇಂಗಾನ ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದಿಷ್ಟು ಹಸಿ ಕರಿಬೇವು, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಅಚ್ಚ ಬೆಲ್ಲ, ಹಾಗೆ ಒಂದು ಎರಡರಿಂದ ಮೂರು ಹುಣಸೆ ಎಲೆ, ಹಾಗೆ ಒಂದಿಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ನೀರಿನ ಬಾಟಲಿಂದ ಮಾಡಿರೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ರೀ. ಈ ಸ್ಟೋರೇಜ್ ಬಾಕ್ಸ್ ಅಂದರೆ ನೀರಿನ ಬಾಟ್ಲಿಂದ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿಕೊಡ್ರಿ. ನೋಡಿರಿ, ಒಂದು ಲೀಟ್ರ್ ನೀರಿನ ಬಾಟಲ್ ಇದನ್ನು ನಾವು ಹೊರಗಡೆ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದೀನಿ ರೀ. ಆದರೆ ಇದು ಯಾವುದೇ ಖರ್ಚಿಲ್ಲಾರ್ದೆ ನೋಡಿರಿ, ನೋಡ್ಲಿಕ್ಕೆ ಕೂಡ ಎಷ್ಟು ಲುಕ್ ಕಾಣ್ತದೆ, ಹಾಗೆ ಟ್ರಾನ್ಸ್ಪರೆಂಟ್ ಕೂಡ ಅದ. ನಾವು ಈ ರೀತಿ ಏನಾದರೂ ಜೀರಿಗೆ ಸಾಸಿವೆ ಹಾಕಿಟ್ರೆ ಜಲ್ದಿನೇ ನಮ್ಗೆ ಎಲ್ಲದ ಅಂತ ಗೊತ್ತಾಗುತ್ತೆ ನೋಡಿರಿ. ಈ ರೀತಿ ನಾನು ಬಾಟಲ್ನ ರೆಡಿ ಮಾಡ್ಕೊಂಡೀನಿ ಫ್ರೆಂಡ್ಸ. ಬೇಕಿದ್ದರೆ ನೀವು ಕೂಡ ಈ ರೀತಿ ಮಾಡಿಕೊಂಡು ಯೂಸ್ ಮಾಡಿಕೊಡ್ರಿ. ನೋಡಿರಿ, ನಾನು ಗ್ರೇವಿನ ರೆಡಿ ಮಾಡ್ಕೊಂಡು ಬಂದೆ ರೀ ಫ್ರೆಂಡ್ಸ. ಕಡಾಯಿನ ಬಿಸಿಯಾಗಿದೆ ಫ್ರೆಂಡ್ಸ. ಈಗ ಒಗ್ಗರಣೆನ ರೆಡಿ ಮಾಡ್ಕೊಳಮ್ರಿ. ನೋಡಿರಿ, ಒಂದಿಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನ್ಲಿ ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಜೀರಿಗೆ, ಸಾಸಿವೆ, ಹಾಗೆ ಒಂದಿಷ್ಟು ಕರಿಬೇವು. ಈಗ ನೋಡಿರಿ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಕಲರ್ ಚೇಂಜ್ ಆಗೋ ತನಕ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನೀಗ ಕಟ್ ಮಾಡಿಟ್ಕೊಂಡಿರುವ ನುಗ್ಗೆಕಾಯಿ ಮೇಲೆ ಸಿಪ್ಪೆ ತಗೊಂಡು ನಾವು ಬೇಕಾದ ಸೈಜಿಗೆ ಕಟ್ ಮಾಡ್ಕೋಬೋದು. ಬೇಕಿದ್ದರೆ ಇದಕ್ಕಿಂತ ಚಿಕ್ಕ ಚಿಕ್ಕದಾಗಿ ಕೂಡ ನೀವು ನುಗ್ಗೆಕಾಯಿನ ಕಟ್ ಮಾಡ್ಕೋಬೋದು. ಆದರೆ ನುಗ್ಗೆಕಾಯಿ ಇದೇ ಸೈಜಲ್ಲಿದ್ದರೆ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣುತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ ನೋಡಿರಿ. ಯಾಕಂದ್ರೆ ಅದು ಸೈಜ್ ವೈಸ್ ಕೂಡ ಪಲ್ಯ ಮಾಡ್ಬೋದಂದ್ರೆ ಅತಿ ಸಣ್ಣದಾದ್ರೂ ಕೂಡ ಅದು ಪಲ್ಯ ಸರಿ ಅನ್ಸಂಗಿಲ್ಲ ರೀ ನುಗ್ಗೆಕಾಯಿ ಪಲ್ಯ. ನಾನು ಮಾಡೋದು ಇದೇ ರೀತಿಯೇ ನೋಡಿರಿ. ನುಗ್ಗೆಕಾಯಿ ಕೂಡ ಈಗ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ನಾನೀಗ ಕ್ಲೋಸ್ ಮಾಡಿ ಇಟ್ಕೋತೀನಿ ರೀ.
ಅಂದರೆ ನುಗ್ಗೆಕಾಯಿ ಮೊದಲೇ ಬೆಂದಿಸಿ ಅಂದರೆ ಕುದಿಸಿ ಸಾಂಬಾರು ಕೂಡ ಮಾಡ್ತಾರೆ ಕೆಲವಷ್ಟು ಜನ. ನಾನು ಮೊದಲೇ ಸಾಂಬಾರು ಬೇಳೆ ಸಾರಿಗೆ ನಾನು ನುಗ್ಗೆಕಾಯಿ ಹಾಕಿದ್ರು ಕೂಡ ಮೊದಲು ಕುದಿಸ್ಕೊಳಂಗಿಲ್ಲ ರೀ, ಡೈರೆಕ್ಟ್ ಈ ರೀತಿ ಒಗ್ಗರಣೆ ಒಳಗೆ ನೋಡಿರಿ ಒಂದು ಎರಡರಿಂದ ಮೂರು ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ನಾನು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಏನು ಮಸಾಲೆ ಖಾರ ಮಾಡ್ತೀವಲ್ಲ ಫ್ರೆಂಡ್ಸ್, ಅದನ್ನೇ ಯೂಸ್ ಮಾಡೋದು ನಾವು. ಪ್ರತಿಯೊಂದು ದಿವ್ಸ ಕೂಡ ಯಾವುದೇ ರೀತಿ ಬೇರೆ ಮಸಾಲೆನ ನಾವು ಅಡುಗೆ ಒಳಗೆ ಯೂಸ್ ಮಾಡೋಂಗಿಲ್ಲ ನೋಡ್ರಿ. ನಾವು ಮನೆಯಲ್ಲೇ ತಯಾರಿಸಿದಂಥ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಸ್ಪೆಷಲ್ ಮಸಾಲೆ ಖಾರನೇ ಅನ್ಬೋದು ಫ್ರೆಂಡ್ಸ. ನಮ್ಮ ಕಡೆ ಅಂತೂ ಎಲ್ಲರ ಮನೆಯಲ್ಲಿ ಈ ರೀತಿ ಮಸಾಲೆ ಖಾರ ಮಾಡೇ ಮಾಡ್ತಾರೆ. ಹೊರಗಡೆಯಿಂದ ಅಂದರೆ ಅಂಗಡಿಯಿಂದ ತರೋದು ಕಮ್ಮಿ, ಮನೆಯಲ್ಲೇ ಮಾಡೋದು. ಅದನ್ನು ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಕೂಡ ನಾನು ಗ್ರೇವಿ ಒಳಗೆ ಹಾಕ್ಕೊಂಡಿದ್ದೆ ರೀ. ಅದ್ರ ಸಲುವಾಗಿ ಉಪ್ಪು ಸೇರಿಸ್ತಾ ಇಲ್ಲ, ನೋಡ್ಕೊಂಡು ಬೇಕಿದ್ದರೆ ಆಮೇಲೆ ಸೇರಿಸ್ಕೋಬೋದು ಅಂಥೇಳಿ. ನೋಡಿರಿ ಈ ರೀತಿ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಗ್ರೇವಿನ ನುಗ್ಗೆಕಾಯಿಗೆ ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ, ಕಲರ್ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿರಿ. ಗ್ರೇವಿಗೆ ನೀರನ್ನ ನೀವು ನೋಡಿಕೊಂಡು ಸೇರಿಸ್ಕೋಬೋದು. ಬೇಕಿದ್ದರೆ ನೀವು ಇನ್ನೂ ಸ್ವಲ್ಪ ನೀರು ಬೇಕಿದ್ದರೆ ನೋಡಿಕೊಂಡು ಸೇರಿಸ್ಕೊಳ್ಳಿ ಫ್ರೆಂಡ್ಸ. ನಾನು ಇಷ್ಟು ಸಾಕು, ಈ ರೀತಿ ಆಯಿತು. ಅನ್ನದ ಕೂಡ ಇದನ್ನೇ ಮಾಡ್ತಾಯಿದ್ದೀನಿ ನಾನು ಇವತ್ತು. ಅನ್ನದಾಗ ಸಾಂಬಾರನ್ನ ಮಾಡ್ತಾಯಿಲ್ಲ, ಇದೇ ನುಗ್ಗೆಕಾಯಿ ಗ್ರೇವಿನ ಅನ್ನದ ಜೊತೆ ಕೂಡ ನಡೀತೆ ಅಂದ್ಕೊಂಡು ನೋಡಿರಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡೆ. ನೋಡಿರಿ ಸಾಕಿಷ್ಟು. ಇದನ್ನು ಕೂಡ ನಾನು ಕ್ಲೋಸ್ ಮಾಡಿ ಇಟ್ಕೋತೀನಿ. ಇದನ್ನು ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ಕೋಬೇಕ್ರಿ ಫ್ರೆಂಡ್ಸ್. ಹಾಗೆ ಈ ಸೈಡು ಅನ್ನ ಕೂಡ ರೆಡಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಯಾವುದೇ ಕೆಲಸ ಅರ್ಜೆಂಟ್ ಆಗಬೇಕಿದ್ರೂ ಕೂಡ ನಾವು ಯಾವ್ದು ಡಬಲ್ ಕೆಲಸ ಮಾಡ್ಬೋದು, ಆದರೆ ಉರಿನ ಫಾಸ್ಟ್ ಇಟ್ಟು ಅಂದರೆ ಗ್ಯಾಸ್ ಫ್ಲೇಮ್ನ ಫಾಸ್ಟ್ ಇಟ್ಟು ಅಡುಗೆ ಮಾಡಿದ್ರೆ ಅದಕ್ಕೆ ಕರೆಕ್ಟಾಗಿ ಆಗಂಗಿಲ್ಲ ನೋಡಿ ಫ್ರೆಂಡ್ಸ. ನಾನು ಆ ಸೈಡು ಸಣ್ಣಗೆ ನುಗ್ಗೆಕಾಯಿ ಗ್ರೇವಿನ ಕುದಿಲಕ್ಕಿಟ್ಟು ಹಾಗೆ ಅನ್ನ ಕೂಡ ಇಟ್ಟು ಈ ಸೈಡು ನಾನು ಕೊಸಂಬರಿ ಮಾಡ್ಬೇಕಂತೇಳಿ ಸಣ್ಣಗೆ ಕಟ್ ಮಾಡ್ಕೊಂಡೇನ್ರಿ ಸೌತೆಕಾಯಿ ಹಾಗೆ ಈರುಳ್ಳಿ ಕೊತ್ತಂಬರಿ, ಅದಕ್ಕೆ ಒಂದಿಷ್ಟು ಹೆಸರು ಬೇಳೆನ ನೆನೆಸಿಟ್ಕೊಂಡೇನ್ರಿ ಫ್ರೆಂಡ್ಸ. ಅದನ್ನು ಕೂಡ ಕೊಸಂಬರಿಗೆ ಸೇರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಕೊಸಂಬರಿ ಒಮ್ಮೆ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗ್ತದೆ ನೋಡ್ರಿ ಹೆಸರು ಬೇಳೆ ಕೊಸಂಬರಿ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಶೇಂಗಾ ಪುಡಿ ಇಲ್ಲಾರ್ದೆ ಯಾವುದೇ ಅಡುಗೆ ಕೂಡ ಮಾಡೋಂಗಿಲ್ಲ. ನಾವು ಕೊಸಂಬರಿ ಮಾಡಬೇಕಿದ್ರೂ ಕೂಡ ಶೇಂಗಾದ ಪುಡಿನ ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನ ಹಾಕೋಬೇಕ್ರಿ. ಕೊಸಂಬರಿ ಬೇಕಾಗಿದ್ದೆ ಮೇನು ಮೊಸರು ಹಾಗೆ ಶೇಂಗಾದ ಪುಡಿ ರೀ, ಅಂದ್ರೆ ಟೇಸ್ಟ್ ಮಸ್ತ್ ಬರ್ತದೆ. ಜೀರಿಗೆನ ಯಾವಾಗಲೂ ಕುಟ್ಟಿ ಹಾಕೋಬಾರ್ದ್ರಿ, ಅಷ್ಟೇ ಏನು ಇರ್ತಾವಲ್ರಿ ಅಷ್ಟೇ ಹಾಕೋಬೇಕು. ಅಂದ್ರೆ ನಾವು ಊಟ ಮಾಡುವಾಗ ಅದು ಬಾಯಲ್ಲೇ ಸಿಕ್ಕರೆ ಅದ್ರ ಫ್ಲೇವರೇ ಮಸ್ತ್ ಬರ್ತದೆ ನೋಡಿರಿ. ಈ ರೀತಿ ನಾನು ಕೊಸಂಬರಿನೇ ಕೊಸಂಬರಿನ ರೆಡಿ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಕೊಸಂಬರಿ ಮಾಡ್ತೀರಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದೇ ರೀತಿ ಮಾಡ್ತಿದ್ರೆ ಎಸ್ ಅಂಥೇಳಿ.
ಇದನ್ನು ನಾನೀಗ ಕ್ಲೋಸ್ ಮಾಡಿ ಇಟ್ಕೋತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇನ್ನೂ ಒಂದು ಸ್ವಲ್ಪನೇ ಸ್ವಲ್ಪ ಜೋಳ ಅದಾವ್ರಿ. ಹಿಟ್ಟು ರೆಡಿ ಆಗಬೇಕಿದ್ರೆ ನಮಗೆ ದಪಾಟಿ ಹಿಟ್ಟು ರೆಡಿ ಆಗ್ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಅದ ರೀ. ಅಷ್ಟರಲ್ಲಿ ಈ ಗ್ರೇವಿ ಕೂಡ ರೆಡಿ ಆಯ್ತು ನೋಡಿ ಫ್ರೆಂಡ್ಸ. ಮೇಲ್ಗಡೆ ಒಂದು ಸ್ವಲ್ಪನೇ ಕೊತ್ತಂಬರಿ ಹಾಕ್ಕೊಂಡ್ರಿ ಇವತ್ತು ಮಸ್ತಾಗಿರೋ ನುಗ್ಗೆಕಾಯಿ ಗ್ರೇವಿ ಕೂಡ ರೆಡಿ ಆಗ್ತದೆ ನೋಡಿರಿ. ನೋಡಿರಿ, ಗ್ರೇವಿ ಕೊತ್ತಂಬರಿ ಹಾಗೆ ಅನ್ನ ಮಾಡುವಷ್ಟರಲ್ಲಿ ನನ್ನ ಹಿಟ್ಟು ಕೂಡ ರೆಡಿ ಆಯ್ತು ರೀ. ದಪಾಟಿ ಹಿಟ್ಟು ಕೂಡ ರೆಡಿ ಆಯಿತು. ಈಗ ನಾವು ದಪಾಟಿ ಮಾಡೋದಕ್ಕೆ ಹಿಟ್ಟನ್ನ ಜರಡಿ ಹಿಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಹಿಟ್ಟು ಕೂಡ ಬಿಸಿ ಇತ್ತು, ಅದರ ಸಲುವಾಗಿ ನಾನು ಈ ರೀತಿ ಹಾಕೋತಾ ಇದ್ದೀನಿ ಹಿಟ್ಟನ್ನ. ಇದು ಗೋಧಿ ಹಿಟ್ಟು ಬಿಸಿ ಇರುವಾಗ ಹಿಟ್ಟು ನಾದ್ಕೊಂಡ್ರೆ ಜಿಗಿ ಬರೋಂಗಿಲ್ಲ ಅಂತಾರೆ ನಮ್ಮ ಸೈಡೆಲ್ಲ, ನಮ್ಮ ಮನ್ಯಾಗ ಹಿರಿಯರು ಅಂತಾರೆ ಫ್ರೆಂಡ್ಸ. ನಾವು ಕೂಡ ಅದೇ ರೀತಿ ಪಾಲಿಸ್ತೀವಿ. ಯಾಕಂದ್ರೆ ಗೋಧಿ ಹಿಟ್ಟು ನಾದುವಾಗ ಬಿಸಿ ಆರದ ಕೂಡಲೇ ಹಿಟ್ಟನ್ನ ನಾದ್ತೀವಿ. ಆದರೆ ಈ ರೀತಿ ಜೋಳದ ಹಿಟ್ಟು ದಪಾಟಿ ಹಿಟ್ಟನ್ನ ಬಿಸಿ ಇರುವಾಗಲೇ ನಾದಿದ್ರು ಕೂಡ ಜಿಗಿ ಆಗ್ತದೆ ಫ್ರೆಂಡ್ಸ. ಅಂದರೆ ಜೋಳಕ್ಕೆ ಅದೇನು ಇದು ಆಗಂಗಿಲ್ಲ ನೋಡಿರಿ. ಇಷ್ಟು ದಪಾಟಿ ಹಿಟ್ಟನ್ನ ತೊಗೊಂಡಿದ್ದೀನಿ, ತುಂಬಾ ಸ್ಮೆಲ್ ಬರ್ಲಾಕತ್ತಿತ್ತು ಫ್ರೆಂಡ್ಸ್. ಅದು ಆ ಜೀವನದ ಫ್ಲೇವರು, ಮೆಂತ್ಯ ಫ್ಲೇವರು ಮಸ್ತ್ ಬರ್ಲಾತಿತ್ತು. ಈಗ ನೋಡಿರಿ, ಒಂದಿಷ್ಟು ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ರೀ. ಜಿಗಿ ನೀರು ಅಂತೀವಿ ನಾವು ಇದಕ್ಕೆ. ಹಾಗೆ ಈ ರೀತಿ ರೊಟ್ಟಿ ಮಾಡುವಾಗ ಇದೇ ರೀತಿ ಮಾಡ್ಬೇಕು ನೋಡ್ರಿ. ರೌಂಡಾಗಿ ಮಧ್ಯದಲ್ಲಿ ಹಿಟ್ಟಿನ ಮಧ್ಯದಲ್ಲಿ ಹಾಕ್ಕೊಂಡು ಜಿಗಿನ ಕಲಸ್ಕೋಬೇಕ್ರಿ ಫ್ರೆಂಡ್ಸ. ರೊಟ್ಟಿಗೆ ಯಾವ ರೀತಿ ಮಾಡ್ತೀವಲ್ರಿ ದಪಾಟಿ ಕೂಡ ಸೇಮ್ ಅದೇ ರೀ ಪ್ರೊಸೀಜರಲ್ಲಿ ನಾವು ಜಿಗಿನ ಕಲಸ್ಕೋಬೇಕು. ಯಾಕಂದ್ರೆ ನಮ್ಮದು ಜೋಳ ಕೂಡ ಸ್ವಲ್ಪ ಜಿಗಿ ಕಮ್ಮಿ ಅದಾವ್ರಿ, ಮಳೆ ಒಳಗೆ ಸಿಕ್ಕವಂತ. ಅದ್ರ ಸಲುವಾಗಿ ಜಿಗಿ ಕಮ್ಮಿ ಇದ್ದ ಸಲುವಾಗಿ ನಾನು ಜಾಸ್ತಿನೇ ಜಿಗಿ ಹಾಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಕಲಸ್ಕೊಂಡು ಈ ರೀತಿ ಗಟ್ಟಿ ಆಗ್ಬೇಕ್ರಿ. ಇದು ಒಂದು ಎರಡು ನಿಮಿಷ ತಣ್ಣಗಾಗ್ಲಕ್ಕ ಬಿಟ್ಕೋತೀನಿ ರೀ ಫ್ರೆಂಡ್ಸ ನಾನು. ಹಾಗೆ ನೋಡಿರಿ, ದಪಾಟಿ ಮಾಡ್ಲಕ್ಕ ಮೇನ್ ಈ ರೀತಿ ಹಸಿ ಉಳ್ಳಾಗಡ್ಡಿ ತಪ್ಪಲ ರೀ, ಅದನ್ನು ಎಷ್ಟು ಸಣ್ಣ ಕಟ್ ಮಾಡ್ಲಿಕ್ಕಾಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಹಾಗೆ ಒಂದಿಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಒಂದು ಸ್ವಲ್ಪ ಹಸಿ ಕರಿಬೇವನ್ನ ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡೀನಿ ರೀ. ಇದು ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಈಗ ಹಿಟ್ಟಿನೊಳಗೆ. ನೋಡಿರಿ, ಉಳ್ಳಾಗಡ್ಡಿ ತಪ್ಪಲ ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಖಾರಕ್ಕೀಗ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಹಾಕೋತಾ ಇದ್ದೀನಿ ರೀ ಕಲರ್ಗೆ ಅಂಥೇಳಿ. ಇದು ಮನೆಯಲ್ಲೇ ಮಾಡಿರುವ ಅರಿಶಿನ ಪುಡಿ ಆದರೆ ಎಷ್ಟು ಹಾಕಿದ್ರು ಕೂಡ ಪರವಾಗಿಲ್ಲ. ಯಾಕಂದರೆ ಹೊರಗಡೆ ತಂದಿರೋ ಅರಿಶಿನ ಇದ್ದರೆ ಕೆಮಿಕಲ್ ಮಿಕ್ಸ್ ಇರುತ್ತೆ, ಕಲರ್ಗಂತಲೇ ಒಂದು ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ. ಆದರೆ ಇದು ನಾನು ಈ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಮನೆಯಲ್ಲಿ ಹೋಮ್ಮೇಡ್ ಅರಿಶಿನ ಮಾಡೋದನ್ನು ನಾನು ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡೀನಿ ರೀ. ಆದರೆ ಇನ್ನೂ ಕೂಡ ಕಮ್ಮಿ ಅನ್ನಿಸ್ತಾ ಇದೆ, ಆದರೂ ಕೂಡ ನೋಡ್ಕೊಂಡು ಹಾಕ್ಕೊಂಡ್ರೈತೆ ಅಂತೇಳಿ ಒಂದು ಸ್ಪೂನ್ ಹಾಕ್ಕೊಂಡೀನಿ ರೀ. ನೋಡಿರಿ, ಬಿಸಿ ಇರುವಾಗ ಈ ರೀತಿಯೇ ಹಿಟ್ಟು ನಾದ್ಕೋತಾ ಇದ್ದೀನಿ ಫ್ರೆಂಡ್ಸ. ಕೈ ಬಿಸಿ ಆಗ್ತಾಯಿದೆ.
ನಿಮ್ಗೆ ಕಾಣಿಸ್ತಾ ಇದೆ ಅನ್ನಿಸ್ತದೆ ಅನಿಸುತ್ತೆ ನನ್ನ ಮುಖದ ರಿಯಾಕ್ಷನ್ ನೋಡಿದ್ರೆ. ಇನ್ನೊಂದು ಸ್ಪೂನ್ ಕೂಡ ನಾನು ಅರಿಶಿನ ಹಾಕ್ಕೊಂಡೆ ರೀ ಫ್ರೆಂಡ್ಸ, ಕಮ್ಮಿ ಅನಿಸ್ಲತ್ತಿತ್ತು ಕಲರು. ನನ್ನ ಮುಖದ ರಿಯಾಕ್ಷನ್ ಅಂತ ಯಾಕೆ ಹೇಳಕತ್ತೀನಿ ಅಂದ್ರೆ, ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ರಿ, ಬೆನ್ನಲ್ಲಿ ಉಸುಲು ಸಿಕ್ಕದಂತೇಳಿ ಹಿಟ್ಟು ನಾದುವಾಗ ಕೂಡ ನನ್ನ ಹೆಡಕ್ಕೆ ಯಾವ ರೀತಿ ಕಾಣಿಸ್ಲತ್ತ ಅಂತೇಳಿ ಒಂದು ಸ್ವಲ್ಪ ಬಗ್ಗದ್ರೇನೆ ಅದು ಒಂದು ಸ್ವಲ್ಪ ತ್ರಾಸ ಆಗಕತ್ತೈತ್ರಿ. ಅದ್ರ ಸಲುವಾಗಿ ನಾನು ಈ ರೀತಿ ಹೆಡಕನ್ನ ಹಿಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ. ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಈ ರೀತಿ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ದಪಾಟಿ ರೊಟ್ಟಿ ಆಗಿರೋದು, ನಾರ್ಮಲ್ ರೊಟ್ಟಿ ಆಗಿರೋದು ಮಾಡಿರೋದನ್ನು ನೋಡಿ ಸಾಕಷ್ಟು ಜನ ಕೂಡ ಕೇಳಿದ್ದಾರೆ ಫ್ರೆಂಡ್ಸ. ನಾವು ಹೋಳಿಗೆ ಆರ್ಡ್ರ್ ಕೂಡ ಕೊಡ್ತೀನಲ್ರಿ, ಅದೇ ಸೇಮು ನಮಗೂ ಕೂಡ ರೊಟ್ಟಿ ಮತ್ತು ದಪಾಟಿನ ಮಾಡಿಕೊಡ್ತೀರಾ ಅಂತ ಸಾಕಷ್ಟು ಜನ ಕೇಳ್ಯಾರ ನೋಡ್ರಿ. ಯಾಕಂದ್ರೆ ನಮ್ಮ ಸೈಡಿನ ಅಡುಗೆ ಈ ಸೈಡು ಜನ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ. ಅದರಲ್ಲಿ ನಮ್ಮ ಮಹಾರಾಷ್ಟ್ರದೊಳಗೆ ನಮ್ಮ ಕರ್ನಾಟಕ ಜನನೇ ಅರ್ಧ ಅದಾರಂತ ಅನ್ಬೋದು ನೋಡ್ರಿ. ಅರ್ಧಕ್ಕಿಂತ ತರ್ಟಿ ಪರ್ಸೆಂಟರೇ ನಮ್ಮ ಕರ್ನಾಟಕ ಜನ ಇಲ್ಲಿ ಅದಾರೆ ಫ್ರೆಂಡ್ಸ. ಅವರು ಸಾಕಷ್ಟು ಅಂದರೆ ನಮ್ಮ ಮನೆಯವ್ರಿಗೆ ಏನು ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾರಲ್ರಿ, ಆ ಕಂಪ್ನಿ ಮಾಲಕ್ ಕೂಡ ಕರ್ನಾಟಕದವ್ರು ಅದಾರಿ. ಅವ್ರ ಮನೆಯಾಗೆ ವಿಚಾರಿಸ್ಯಾರಂತೆ ನಮ್ಮ ಮಾಲಕಗೆ ಸಾಕಷ್ಟು ಸರಿ, ನಿಮ್ಮ ಮನೆಯೊಳಗೆ ರೊಟ್ಟಿ ಬಡ್ದು ಕೊಡ್ತಾರೇನೋ, ಹೋಳಿಗೆ ಆರ್ಡ್ರ್ ಕೊಡ್ತಾರಲ್ಲ ಅದೇ ಸೇಮು ರೊಟ್ಟಿ ಆರ್ಡ್ರ್ ಕೂಡ ತಗೋತಾರೇನೋ ಅಂಥೇಳಿ. ನಮ್ಮ ಮನೆಯವ್ರು ಅಂದ್ರೆ ಇದನ್ನು ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡಮು ಅಂಥೇಳಿ. ಆದರೆ ನನಗೆ ಆ ರೀತಿ ಹೋಳಿಗೆ ಅಷ್ಟು ಈಜಿ ರೊಟ್ಟಿ ಆಗಂಗಿಲ್ಲ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ನನಗೇನೋ ಗೊತ್ತಿಲ್ಲ, ಹೋಳಿಗೆ ಅಂದರೆ ತುಂಬಾ ಇಷ್ಟ ರೀ ಮಾಡ್ಲಿಕ್ಕೆ. ಕೆಲವೊಬ್ರಿಗೆ ಅನಿಸುತ್ತೆ ಹೋಳಿಗೆ ಮಾಡಿದ್ರೆ ತ್ರಾಸು ಅಂತೇಳಿ, ಅಂದ್ರೆ ಬರಂಗಿಲ್ಲ ರೀ. ಕೆಲವೊಬ್ರು ಹೋಳಿಗೆ ಮಾಡೋದಂದರೆ ಟೆನ್ಷನ್ ಮಾಡ್ಕೊಂಬಿಡ್ತಾರೆ. ಆದರೆ ನನ್ಗೆ ರೊಟ್ಟಿ ಮಾಡೋದಕ್ಕಿಂತ ಹೋಳಿಗೆ ಮಾಡೋದೇ ತುಂಬಾ ಇಷ್ಟ. ಆದರೆ ಹೋಳಿಗೆ ಅಷ್ಟು ಈಜಿ ರೊಟ್ಟಿ ಆಗಂಗಿಲ್ಲ ರೀ. ಅದೇನು ಆರ್ಡ್ರ್ ತೊಗೊಳೋದು ಬೇಡ ಅಂತ ಹೇಳಿದೆ ನೋಡಿ ಫ್ರೆಂಡ್ಸ್. ಇಲ್ಲಾಂದ್ರೆ ಅದನ್ನೂ ಒಂದು ಬಿಸ್ನೆಸ್ ಆಗುತ್ತೆ ಮಾಡೋಣ ಅಂತ ಹೇಳಿದರೆ, ಆದ್ರೆ ನನಗೆ ಆ ರೀತಿ ಆಗಂಗಿಲ್ಲ ಅಂತ ಹೇಳಿದೆ ನೋಡಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ಮುಂದುವರೆದ್ರೆ ನಾನು ಕೂಡ ಒಂದು ಬೇರೆ ಬಿಸ್ನೆಸ್ ಮಾಡೋದು ತಲೆಯಲ್ಲಿದೆ ಫ್ರೆಂಡ್ಸ. ಆದರೆ ಅದು ಸಕ್ಸಸ್ ಆದ ಕೂಡಲೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ. ಯೂಟ್ಯೂಬಿಂದ ನಾನು ಕೂಡ ಏನಾದರೂ ಅರ್ನ್ ಮಾಡಿ ಅದರಿಂದ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು ರೀ. ಹೊಸ ಬಿಸ್ನೆಸ್ನೇ ಕೈ ಹಾಕ್ಬೋದಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಆದ್ರೆ ನೋಡ್ಬೇಕ್ರಿ, ಅದಕ್ಕೂ ಒಂದು ಟೈಮ್ ಬರ್ಬೇಕ್ರಿ. ಆದರೆ ಟೈಮ್ ಕೂಡಿ ಬಂದಾಗ ಆ ಕೆಲಸ ಆಗುತ್ತೆ ನೋಡಿರಿ. ಯಾವುದು ನಮ್ಮ ಕೈಲಿಲ್ಲ, ದೇವ್ರು ಯಾವ ರೀತಿ ಟೈಮ್ ತರ್ತಾನೋ ಆ ರೀತಿ ನಡಿಬೇಕಾಗುತ್ತೆ ನೋಡಿ ಫ್ರೆಂಡ್ಸ.
ಈ ದಪಾಟಿ ರೊಟ್ಟಿ ಆಗಲಿ, ನಾರ್ಮಲ್ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಯಾವುದನ್ನೇ ಆಗಲಿ ಫ್ರೆಂಡ್ಸ, ಹಿಂದ್ಗಡೆ ನಾವು ಈ ರೀತಿ ನೀರನ್ನ ಹಚ್ಕೋತೀವಲ್ರಿ, ಅದನ್ನು ಮಾತ್ರ ಮೇನ್ ಅದ ನೋಡ್ರಿ. ಯಾಕಂದ್ರೆ ಕೆಲವೊಬ್ಬರು ಒಂದು ಅರ್ಧ ಹಚ್ಕೊಂಡಿರ್ತಾರೆ, ಅರ್ಧ ಅಷ್ಟೇ ಬಿಟ್ಟಿರ್ತಾರೆ. ಅದು ಹಿಂದೆ ರೊಟ್ಟಿ ನೋಡ್ಲಿಕ್ಕೆ ಕೂಡ ಹಸಿ ಬಿಸಿ ಕೂಡ ಅನ್ಸುತ್ತೆ, ಹಾಗೆ ರೊಟ್ಟಿ ಬುರ್ಬುರ್ಸ್ ಅನ್ಸುತ್ತೆ ರೀ. ನಮ್ಮ ಕಡೆ ಬುರ್ಬುರ್ಸ್ ಅಂತೀವಿ, ಹಿಟ್ಟಿಟ್ಟು ಅನ್ಸುತ್ತೆ. ಆದರೆ ಈ ರೀತಿನ ಹಿಟ್ಟನ್ನ ನೋಡ್ರಿ, ಇನ್ನೊಂದು ಸಾರಿ ಕೂಡ ನಾವು ಹಿಟ್ಟು ನೀರು ಅರ್ಬಿ ಅಂತೀವಿ ಅದಕ್ಕೆ. ಆ ಅರ್ಬಿನ ಪೂರ್ಣ ನೀರಲ್ಲಿ ಒದ್ದೆ ಮಾಡಿಕೊಂಡು ಪೂರ್ಣ ಹಿಂಡಿ ಮೇಲ್ಗಡೆ ಈ ರೀತಿ ಮಾಡೋದ್ರಿಂದ ಹಿಂದ್ಗಡೆ ಕೂಡ ರೊಟ್ಟಿ ಹಿಂದ್ಗಡೆ ಕೂಡ ಶೈನಿಂಗ್ ಬರುತ್ತಂದರೆ ಡ ಡಬ್ ರೊಟ್ಟಿ ಇದ್ದರೂ ಕೂಡ ಅದು ಚಿತ್ತದಾನೆ ಅನಿಸ್ಬಿಡ್ತದೆ ರೀ ಫ್ರೆಂಡ್ಸ. ಈ ರೀತಿ ನಾವು ಹಿಟ್ಟು ನೀರು ಅರ್ಬಿಯನ್ನು ಅರ್ಬಿಯಿಂದ ನಾವು ಕ್ಲಿಯರಾಗಿ ನೀರನ್ನ ಒರೆಸ್ಕೋಬೇಕು ನೋಡ್ರಿ. ಮತ್ತು ಈಗ ನಾ ಟರ್ನ್ ಮಾಡಿಕೊಂಡು ಅದಕ್ಕೆ ಒಂದಿಷ್ಟು ಆಯಿಲ್ನ ಹಚ್ಕೋತಾ ಇದ್ದೀನಿ. ಈ ದಪಾಟಿಗೆ ಬೇಕಾಗಿರೋದೇ ಮೇನ್ ಆಯಿಲ್ ರೀ. ಆಯಿಲ್ ಇದ್ರೇ ಮಸ್ತ್ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ. ಎರಡೂ ಕಡೆ ಈ ರೀತಿ ನೀಟಾಗಿ ಹಿಂದಿನ ಸೈಡು ನಾವು ಕರೆಕ್ಟಾಗಿ ನೀರು ಹಚ್ಕೊಂಡಿರಬೇಕು. ಹಾಗೆ ಈ ರೀತಿ ಮೇಲ್ಗಡೆ ಎಣ್ಣೆ ಹಚ್ಕೊಂಡ್ರೆ ದಪಾಟಿ ರೊಟ್ಟಿ ಮಸ್ತ್ ಶೈನಿಂಗ್ ಬರ್ತಾವೆ ನೋಡ್ರಿ. ಉತ್ತರ ಕರ್ನಾಟಕದ ಸೈಡೆಲ್ಲ ಈ ರೀತಿ ಬುತ್ತಿ ರೊಟ್ಟಿ ಆಗಿರ್ಬೋದು, ಅಥವಾ ಊರಿಂದ ಊರಿಗೆ ಬೇರೆಯವ್ರ ಊರಿಗೆ ಎಲ್ಲಿಗಾರ ಹೋದರೂ ಕೂಡ ದಪಾಟಿ ರೊಟ್ಟಿ ಅಂತೂ ಫಿಕ್ಸ್ ಇರ್ತಾವೆ ನೋಡಿ ಫ್ರೆಂಡ್ಸ. ಈಗಷ್ಟೇ ಎಲ್ಲ ದಪಾಟಿ ರೊಟ್ಟಿನ ಮಾಡ್ಕೊಂಡಿರಿ ನೋಡ್ರಿ. ರೊಟ್ಟಿ ಮಾಡ್ಕೋ ಅಷ್ಟರಲ್ಲಿ ಹಂಚಿನ ಅವತಾರ ಯಾವ ರೀತಿ ಆಗಿದೆ ಅಂತ ಫ್ರೆಂಡ್ಸ್. ಯಾಕಂದರೆ ಎಣ್ಣೆ ಹಚ್ಚಿರೋದ್ರಿಂದ ಹಂಚು ನೋಡ್ರಿ, ಇದು ಕ್ಲೀನ್ ಮಾಡ್ಕೋಬೇಕಾದ್ರೆ ಒಂದು ದೊಡ್ಡ ಟಾಸ್ಕ್ ಅನ್ಬೋದು ನೋಡ್ರಿ. ಇನ್ನೂ ಎಲ್ಲ ಕೆಲಸ ಅಷ್ಟೇ ಬಾಕಿ ಇದೆ ಫ್ರೆಂಡ್ಸ್. ಅಡುಗೆ ಕೆಲಸ ಮುಗೀತು. ಈಗ ದಪಾಟಿ ರೊಟ್ಟಿ ಹಾಗೆ ನೋಡ್ರಿ ಈ ರೀತಿ ನೋಡಿ ಫ್ರೆಂಡ್ಸ್. ಎಲ್ಲ ಕ್ಲೀನಿಂಗ್ ಕೆಲಸ ಕೂಡ ಮಾಡ್ಕೊಂಡು ಹಂಚು ನೋಡ್ರಿ, ಅರ್ಧ ಎಷ್ಟೇ ಎಫರ್ಟಾಗಿ ತಿಕ್ಕಿದ್ರು ಕೂಡ ನನಗೆ ಅರ್ಧ ಅಷ್ಟೇ ಕ್ಲೀನ್ ಆಯಿತು. ಮತ್ತು ಇನ್ನೊಂದು ಎರಡು ಸಾರಿ ತಿಕ್ಕೊಂಡು ಕೂಡಲೇ ಹಂಚ ಪೂರ್ಣ ಕ್ಲಿಯರ್ ಮೊದಲಿನ ಕಲರ್ಗೆ ಬರ್ತದಂತ ಅಂದ್ಕೊಂಡಿದ್ದೀನಿ ರೀ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಂಡ್ಯದೆಲ್ಲ ತೊಳ್ಕೊಂಡು ಅಡುಗೆ ಕೆಲಸ ಮುಗಿಸ್ಕೊಂಡು ಈಗ ಕುಡಿಯೋಕೆ ನೀರು ಕೂಡ ಆಗಿದ್ದು ರೀ. ಅವನ್ನ ನಾನೀಗ ಫಿಲ್ಟರ್ನ ಓಪನ್ ಮಾಡಿ ಈ ರೀತಿ ಗುಂಡಿಗೆ ಒಳಗೆ ನೀರನ್ನ ಬಿಟ್ಕೊಂಡಿದ್ದೀನಿ ರೀ. ಕಿಚನ್ ಕೆಲಸ ಕ್ಲೀನಿಂಗ್ ಆಗಿದೆ ರೀ. ಹಾಗೆ ನೋಡಿರಿ, ಇದು ಎಲ್ಲ ಗಿರಣಿ ಹಿಟ್ಟು ಬೀಸಿವಲ್ರಿ, ಎಷ್ಟು ಡಸ್ಟ್ ಕೂತದ ಇದು ಕೂಡ. ಕೆಲ ಸಂಜೆ ಟೈಮಲ್ಲಿ ನಮ್ಮ ಚಿನ್ನು ಒಂದು ಪಾನಿಪುರಿ ರೆಸಿಪಿನ ಮಾಡ್ಲಾತ್ತಾರೆ, ಅದನ್ನೀಗ ಅವ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನ ನೋಡಿ ಫ್ರೆಂಡ್ಸ.
ಫ್ರೆಂಡ್, ಇವು ನಾನೇ ಮಾಡೀನ್ರಿ ಫ್ರೆಂಡ್. ಮಾಮ ಇವು ಮಾಡ್ಯಾನ್ರಿ ಫ್ರೆಂಡ್. ಮಾಮ ಇವ್ರು ಇದು ಮಾಡೇನ್ರಿ, ನಾ ಇದು ಒಂದೇ ಮಾಡೇನ್ರಿ ಫ್ರೆಂಡ್. ಇದೊಂದ್ ನಾನೇ ಹಾಕ್ತೀನ್ರಿ ಫ್ರೆಂಡ್.
ಏನು ಹಾಕಿ ಏನು ಮಾಡ್ಲತ್ತಿ ಹೇಳು? ಏನದು ಮಾಡ್ಲತ್ತಿದ ಏನು ನೀ? ಹಾಂ, ಪಾನಿಪುರಿ.
ಪಾನಿಪುರಿ.
ಎಲ್ಲಿ ನಿಂತಿದಿ? ಹಿಂಗೆ ಟೇಬಲ್ ಇಟ್ಕೊಂಡು ಹಿಂಗೆ ಕಿಚನ್ ನೆಲಕಿಸ್ಕೊಂಡು ಪಾನಿಪುರಿ ಮಾಡ್ಲತ್ತಿ.
ಹಾ
ಯಾರ್ಯಾರು ಕೂಡ ಮಾಡ್ಲತ್ತೀರಿ?
ನೋಡಿ ಫ್ರೆಂಡ್, ಇನ್ನು ಹಾಕಿನ್ರಿ, ಇದು ಹಾಕಿಲ್ರಿ, ಸೇವಾ ಹಾಕಿನ್ರಿ, ಇದು ಒಂದ್ ಹಾಕಿಲ್ರಿ, ಅದು ಒಂದ್
ಹ್ಞೂ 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 ಮತ್ತೇನು ಹಾಕಿ?
ಚಟ್ನಿ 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 ಅದು
ಮಾಡತ್ತಾರ್ರಿ ಫ್ರೆಂಡ್, ಚಟ್ನಿ ಒಂದ್ ಮಾಡತ್ತಾರ್ರಿ ಫ್ರೆಂಡ್.
ಯಾರು ಮಾಡ್ಲತ್ತೀರಿ ಫ್ರೆಂಡ್?
ಚಟ್ನಿ ಮಾಮ ಇದು ಮಾಮ ತರ್ಸಾಕ್ತಾನ್ರಿ ಫ್ರೆಂಡ್, ನಾ ಇದು ಹಾಕ್ತೀನ್ರಿ ಫ್ರೆಂಡ್.
ಹ್ಞೂ
ಮಾಡು
ಮಾಡೀನಿ ತೋ ಈಗ ನೋಡು. ಪಾನಿಪುರಿ, ಉಳ್ಳಾಗಡ್ಡಿ, ಸೇವಾ.
ನಂದೊಂದ್ ತೆಗಿಲ್ಲ,
ಹ್ಞೂ ನಿಂದೊಂದು ತೆಗಿತೀನಿ. ಹ್ಞೂ ಕೆಂಪು ಚಟ್ನಿ ಬರ್ಲಾತ ತಗೋ ನೀ. ಹ್ಞೂ ಹಿಡಿ. ಹ್ಞೂ
ಮಾಮನ್ ತೆಗಿ.
ಹ್ಞೂ ಹ್ಞೂ ತೆಗಿಲಾತೀನಿ ತಗೋ. ಹ್ಞೂ ಹಾಕು.
ನೋಡಿ ಫ್ರೆಂಡ್, ಈಗ ಮಾಡತ್ತೀನ್ರಿ ಉಳ್ಳಾಗಡ್ಡಿ
ಹ್ಞೂ ಹ್ಞೂ
ಹಾಕಿ ಎಲ್ಲ ಕುದಿಸಿ ಮಾಡತ್ತೇವ್ರಿ ಫ್ರೆಂಡ.
ಹ್ಞೂ ಹ್ಞೂ ನಿನಗೆ ಒಂದು ಯೂಟ್ಯೂಬ್ ಚಾನಲ್ ತೆಗೆದು ಕೊಡ್ತಾ ಮಾಡಿಬಿಡ. ದಿನ ಒಂದೊಂದು ರೆಸಿಪಿ ಮಾಡೋದು. ಆಪು.
ನೋಡಿ ಫ್ರೆಂಡ, ಈಗ ಮಾಡತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮಾಡ್ಬಲ್ಕ ಇವೆಲ್ಲ ಇರು ಹಾಕ್ತೀನ್ರಿ ಫ್ರೆಂಡ.
ಹ್ಞೂ ಏನು ಹಾಕು
ಹಾಕಿ ತಿಂತೀನ್ರಿ ಫ್ರೆಂಡ.
ಮತ್ತು ನಮಗೆ ನಮಗೆ
ನೋಡಿ ಫ್ರೆಂಡ, ಬಸ ಮಟ್ಟಿ ಬಿಡಕಲ್ರಿ ಫ್ರೆಂಡ. ಅಲ್ಯಾವ ಒಂದಿಶು ಅಲ್ಯಾವ ಮಾಮಿ ಕುಟ್ಟೇವ್ರಿ ಫ್ರೆಂಡ.
ಎಲ್ಲವ ಅವು ನನಗೆ ನಿನ್ನ ಪ್ಲೇಟ್ದನವೇ ಬೇಕು. ಪ್ಲೇಟ್ದನ್ ಕೊಡ್ತಿಲ್ಲ?
ಹ್ಮ್
ಹ್ಞೂ ನಿನ್ನ ಪ್ಲೇಟ್ದನವೇ ಬೇಕು ನನಗೆ.
ಯಾಕೋ
ಯಾಕ ನನ್ಗೆ ಅವೇ ಇಷ್ಟ.
ಯಾಕೆ ಇಷ್ಟ ಅವೇ?
ಅವೇ ನೀ ಮಾಡಿ.
ಮತ್ತೇನ್ ಹಾಕ್ಲಿ?
ಆಯ್ತು ಸರಿ.
You you
ಹ್ಞೂ ಹ್ಞೂ
ಹ್ಞೂ
ಚಮಚೆ
ಹ್ಞೂ ಹ್ಞೂ ತಗೊಳ್ಳಿ ಫ್ರೆಂಡ್.
ಮತ್ತೇನು ಹೇಳ್ಬೇಕು ಈಗ? ಬಂದ್ ಮಾ.
ನೋಡಿ ಫ್ರೆಂಡ, ಈಗ ಹಾಕತ್ತೀನಿ.
ಹ್ಞೂ ಹ್ಞೂ ನೀ ತಳಗೆ ಚೆಲ್ಬಾರ್ದ್ರಿ ಫ್ರೆಂಡ.
ಇದು ಹುಂಚಿಕಾಯಿ ರಸ.
ತಳಗೆ ಚೆಲ್ ತಳಗೆ ಚೆಲ್ಲದ್ರಿ ಅಂದ್ರೆ ಪರ್ಸಿ ಕ್ಲೀನಿಂಗ್ ಕೆಲಸ ನಿಮಗೆ ರೀ ಫ್ರೆಂಡ.
ನೋಡಿ ಫ್ರೆಂಡ,
ಹಾಕೋಬೇಡಲೇ ಹಾಕೋ.
ಎತ್ತೇನಪ್ಪ.
ಹಾಂ ಪಾಟೀಲ, ಏ ಪಾಟೀಲ,
ಹ್ಞೂ.
ತಳ ಜಲ್ದಿ ಪರ್ಸಿ ಕ್ಲೀನಿಂಗ್ ನೀನೇನು?
ನೀನು
ನಾನು ಅಲ್ಲ, ನೀನು. ನಾ ಇಲ್ಲಪ್ಪ, ನೀನೇ, ನಾ ಮಾಡಲ್ಲ.
ನೀನು
ಪಾನಿಪುರಿ ಯಾರು ತಿಂದಿರ್ತಾರ ಅವರು ಕ್ಲೀನಿಂಗ್ ಕೆಲಸ.
ನೀನು ಕೊಡಲ್ಲ ಹಂಗಾರ.
ಯಾಕ ನೀ ಮಾಡಿ ಏನು?
ಮತ್ತ?
ನಮ್ಮ ಭಾಗ್ಯವಂತ ನಮ್ಮ ಭಾಗ್ಯವಂತ ಮಾಡ್ಯಾನ. ಇಲ್ಲ ನೀ ನೀನೇ ಮಾಡಿ ನೋಡಿ ಹೆಂಗೆ ಮಾಡ್ತಾ ನೋಡ್ರಿ, ಮುಖ ನೋಡ್ರಿ ಹೆಂಗೆ ಮಾಡ್ತಾನೆ. ನೀ ಮಾಡಿ ಏನಂತ ಕೇಳಿದ್ರೆ ನಮ್ಮ ಚಿನ್ನು ಪಾನಿಪುರಿ ಯಾವ ರೀತಿ ಸರ್ವ್ ಮಾಡ್ಲತ್ತಾನಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಈ ಚಮಚಲೆ
ಮಾಡಲಿ
ಇನ್ನೊಂದರ ಯೂಟ್ಯೂಬ್ ಹಾಕೋಬೇಕಲ್ಲ.
ಸಾಕು, ಬೈತಾರ ಅವರು ಎಷ್ಟು ಬೋರಿಗೆ ಎಟ್ಟು ಅದೇ ತೋರಿಸ್ತೀರಿ ಅಂತ ಹೇಳಿ. ಕೇಳವ್ರಿ, ಬೈತೀರೇನ್ರಿ ಅಂತ ಕೇಳು. ಹಾಂ ಅಪ್ಪು,
ಹ್ಞೂ.
ಅಪ್ಪು
ನಾನು ಇಷ್ಟಕ್ಕ ಹಾಕೊಂಡಿಲ್ಲ.
ಕಾರ್ ಹತ್ತು ನೋಡು, ಜಾಸ್ತಿ ಹಾಕೋಬೇಡ. ಬಾಯ್ ಮಾಡು.
ಸಾಕು.
ಹಾಂ ತಿಂದ ಚಿನ್ನು ಪಾನಿಪುರಿ. ನನಗೆ ತಾ ಒಂದು
ಹ್ಞೂ.
ಸೂಪರಾಗ. ಬಾಯ್ ಹೇಳು, ಬಾಯ್.
ತಗೋ ನೀ.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಅಂತ.
ಆಯ್ತಾ?
ಹಾಂ ಬಾಯ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು ಹೇಳು. ಬಾಯಾಗದ
ಧನ್ಯವಾದಗಳು.
ಧನ್ಯವಾದಗಳು. Thank you.
ಹುಳಿ.
Thank you.